ಸಂಗೀತ ಕಲಾ ಬಳಗವೇ, ಸಿದ್ದಯ್ಯಜ್ಜವರೇ, ಈ ಊರಿನ ಎಲ್ಲ ಹಿರಿಯರೇ, ಶರಣ ತಂದೆ ತಾಯಿಗಳೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಸಹೋದರರೇ, ಕೊಡುಗೈ ದಾನಿಗಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಸದಾಕಾಲ ಪ್ರಜ್ವಲಿಸುತ್ತಿರುವ ಕರ್ತೃ ಮಹಾಪುರುಷನ ಚಿಜ್ಯೋತಿಗೆ ಅನಂತ ಕೋಟಿ ಭಕ್ತಿಯ ಶರಣು ಶರಣಾರ್ಥಿಗಳು. ಬಹಳಷ್ಟು ಸುಂದರವಾಗಿರ್ತಕ್ಕಂಥ ಶಿಲಾಮಂಟಪ ಕಂಗೊಳಿಸ್ತಾ ಇದೆ. ಅದು ಹಿಂದಿನ ಜನ್ಮದಾಗ ನಿನ್ನಂಗೆ ಇತ್ತು. ಇವಾಗ ಬೆಕ್ಕಾದ್ರೂ ಕೂಡ ಬರಂಗಿಲ್ಲ. ಮನುಷ್ಯ ಇರುವೆ 84 ಲಕ್ಷ ಜೀವರಾಶಿಗಳನ್ನು ತಿರುಗಿ ಬಂದಿಲ್ಲ. ಒಂದು ಜನ್ಮವಲ್ಲ, 84 ಲಕ್ಷ ಜೀವರಾಶಿಯನ್ನ ತಿರುಗಿ ಬಂದಿರತಕ್ಕಂಥ ಮನುಷ್ಯ ಜನ್ಮ. ಈ 84 ಲಕ್ಷ ಜೀವರಾಶಿಗಳನ್ನ ತಿರುಗಿ ತಿರುಗಿ ಬಂದ ಬಳಿಕ ಯಾವ ಜನ್ಮಕ್ಕೆ ಬಂದಾನ? ಅರಿವಿನ ಜನ್ಮಕ್ಕೆ ಬಂದ. ಅರಿವಿನ ಜನ್ಮಕ್ಕೆ ಬಂದ ಅಂದ್ರೆ ಉಳಿದ ಜನ್ಮದಲ್ಲಿ ಅರಿವಿತ್ತೇನು? ಇದ್ದಿಲ್ಲ. ಎಲ್ಲ ಪ್ರಾಣಿಗಳು ಮಾತಾಡ್ತಾವ? ಮಾತಾಡ. ನೋಡಿ, ಈ ಮನುಷ್ಯನಿಗೆ ಮಾತನ್ನು ಕೊಟ್ಟ, ಈ ಮನುಷ್ಯನಿಗೆ ಎಲ್ಲ ಪ್ರಾಣಿಗೆ ಕೊಟ್ಟಂಗೆ ಕಣ್ಣು ಕೊಟ್ಟಾನ, ಕಿವಿ ಕೊಟ್ಟಾನ, ಬಾಯಿನೂ ಕೊಟ್ಟಾನ, ಕಾಲು ಕೊಟ್ಟಾನ, ಕೈನೂ ಕೊಟ್ಟಾನ. ಆದರೆ ಎಲ್ಲ ಪ್ರಾಣಿಗಳು, ಎಲ್ಲ ಜೀವರಾಶಿಗಳಲ್ಲಿ ಇರದೇ ಇರತಕ್ಕಂಥ ಒಂದು ವಿಶೇಷ ಗುಣವನ್ನ ಯಾವ ಜೀವಿಯಲ್ಲಿ ಇಟ್ಟಾನ ಅಂತಂದ್ರೆ ಅದು ಮನುಷ್ಯ ಜೀವಿಯಲ್ಲಿ ಇಟ್ಟಾನ. ಆ ಮನುಷ್ಯ ಜೀವಿಯಲ್ಲಿ ಇಟ್ಟಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಗುಣ ಯಾವುದು, ಏನು ವಿಶೇಷತೆ ಇಟ್ಟು ಕಳಿಸ್ಯಾನ ಅಂತಂದ್ರ ನೀವೆಲ್ಲ ಹೇಳ್ತಿರ್ತೀರಿ ಏನಂತ, ತಿಳಿತೈತಿಲ್ಲ ನಿನಗೆ, ಬುದ್ಧಿ ಐತಿಲ್ಲ ನಿನಗೆ. ಅಂದ್ರೆ ತಿಳಿತೈತಿಲ್ಲ ನಿನಗ, ಬುದ್ಧಿ ಐತಿಲ್ಲ ನಿನಗ ಅನ್ನುವಂಥ ಮಾತು ಐತಂದ್ರ ಅದರ ಪೂರ್ವದೊಳಗ ಏನು ಇರಬೇಕು ಅಂತಂದ್ರ ಏನಿರ್ಬೇಕು? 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 ನಿಮ್ಮನ್ನೇ ಕೇಳಕತ್ತೇನ, ಏನಿರ್ಬೇಕು? ನಮಗೇನ್ ಗೊತ್ತ್ರಿ, ನೀವು ಹೇಳಕ ಬಂದಿರಿ ಹೇಳ್ರಿ ಅಂದ್ರೆ. ತಿಳಿತೈತಿ ನಿಮಗ, ಬುದ್ಧಿ ಐತಿ ನಿಮಗ ಅಂತಂದ್ರ ಏನ್ ಇರ್ಬೇಕು ಅಂತಂದ್ರ ಅರಿವು ಅನ್ನುವಂಥದ್ದು ಇರಬೇಕು. ಏನಿರ್ಬೇಕು? ಅರಿವು ಇರ್ಬೇಕು. ಈ ಅರಿವು ಅನ್ನುವಂಥದ್ದು ಯಾವಾಗ ಬರ್ತದ ಅಂತಂದ್ರ, ಅರಿವು ಅನ್ನುವಂಥ ಜ್ಞಾನ ಯಾವಾಗ ಬರ್ತದ ಅಂತಂದ್ರ ಜಗದ್ಗುರು ವಿಜಯ ಮಹಾಂತಪ್ಪಗಳವರ ಸಾನ್ನಿಧ್ಯದಲ್ಲಿ ಬಂದಾಗ ಈ ಅರಿವು ಅನ್ನುವಂಥ ಜ್ಞಾನ ಬರ್ತದ. ಮಹಾಸನ್ನಿಧಿಯವರು ಜ್ಞಾನಸಾಗರ. ಅಂತಹ ಸನ್ನಿಧಾನಕ್ಕೆ ಬಂದಾಗ ಈ ಅರಿವು ಜನ್ಮಕ್ಕ ಒಂದಿಷ್ಟು ಬೆಲೆ ಬರ್ತದೆ. ಅದಕ್ಕೆ ಶರಣರು ಬಹಳ ಸುಂದರವಾಗಿ ಹೇಳಿದ್ರು ಏನಂತ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ವನ್ನ ಕಳಸವಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳುವಿಲ್ಲ. ಈ ದೇಹ ಅನ್ನುವಂಥದ್ದೊಂದು ದೇವಾಲಯ, ಶಿರವೇ ಕಳಸ. ಇಲ್ಲೇನು ನಿರ್ಮಾಣ ಮಾಡಿರಲ್ಲ ಈ ಗುಡಿ ಅನ್ನುವಂಥ ನಿರ್ಮಾಣ ಮಾಡಿರಿ, ಇದ್ರ ಮ್ಯಾಗ ಮಾತ್ರ ಗೋಪುರ ಅಂತ ಕಟ್ಟಿರಿ, ಗೋಪುರ ಕಟ್ಟಿ ಮಾತ್ರ ಅದ್ರ ಮ್ಯಾಗ ಕಳಸ ಇಡ್ತೀರಿ. ನಾಳೆ ದಿನ ಎಲ್ಲ ನಾಡಿನ ಮಹಾನ್ ಮಹಾನ್ ಪೂಜ್ಯರು ಮತ್ತು ನಮ್ಮ ದೇವರ ಸ್ವರೂಪವಾಗಿರ್ತಕ್ಕಂಥ ಮಾತನಾಡುವಂಥ ದೇವರು ಅಂತಂದ್ರೆ ಜಗದ್ಗುರು ವಿಜಯ ಮಹಾಂತ ಅಪ್ಪಂಗಳವರು. ಅವರ ಅಮೃತ ಹಸ್ತದಿಂದ, ಲಿಂಗ ಹಸ್ತದಿಂದ ಇದು ನಾಳಿನ ದಿನ ಎಲ್ಲ ಗಣ್ಯಮಾನ್ಯರ ಮತ್ತು ಊರಿನ ಭಕ್ತರ ಸಮ್ಮುಖದೊಳಗೆ ಲೋಕಾರ್ಪಣೆ ಆಗ್ತಾ ಇದೆ. ಇದು ಲೋಕಾರ್ಪಣೆ ಆಗ್ತಾ ಇದೆ ಅಂತಂದ್ರೆ ಇದು ಎಲ್ಲರಿಗೂ ಕೂಡ ಬಳಕೆ ಮಾಡಲಿಕ್ಕೆ ಬರ್ತಾ ಇದೆ ಅಂತ. ಮತ್ತಿಷ್ಟು ದಿನ ಬಳಕೆ ಮಾಡಿಲ್ಲ ಅಂದ್ರೆ ನಾವು, ಅಲ್ಲ ನೀವು ಬಳಕೆ ಮಾಡಿರಿ, ಆದ್ರೆ ಇಷ್ಟು ದಿನ ಬಳಕೆ ಮಾಡಿದ್ದ ಬೇರೆ, ಇಷ್ಟು ದಿನ ಅದನ್ನು ಉಪಯೋಗ ಮಾಡಿದ್ದ ಬೇರೆ, ಇನ್ನು ಮ್ಯಾಗ ಮಾಡುವಂತ ಉಪಯೋಗನ ಬೇರೆ. ನೋಡಿ, ಇದು ಎಷ್ಟು ಸುಂದರವಾಗಿ ನಿರ್ಮಾಣ ಆಗಿ ಕಂಗೊಳಿಸ್ತಾ ಇದೆ ಅಂತಂದ್ರೆ ನನಗೆ ಬಹಳ ಸಂತೋಷ ಅನಿಸ್ತದೆ. ಇದನ್ನು ಬಂದ ತಕ್ಷಣ ಒಂದು ಸಲ ಹಿಂಗ ನೋಡಿದೆ ನಾನು.
ಅವಾಗ ನನಗ ಹಿಂಗ ಅನಿಸ್ತಲ್ಲ, ಬೇಲೂರು ಹಳೆಬೀಡು ಹಂಪೆಗಳು ಅದು ಕಲ್ಲಿನ ಮಂಟಪಗಳು ಅಂತ ನಾವೆಲ್ಲ ಕೇಳಿರ್ತಕ್ಕಂಥವ್ರು, ಅಲ್ಲಿ ಹೋಗಿ ನೋಡಿರ್ತಕ್ಕಂಥವ್ರು. ಹಂಪೆ ಬಹಳ ಚಂದ ಐತಿ, ಈಗೆಲ್ಲ ಹಾಳಾಗಿ ಹೋಗ್ಬಿಟ್ಟದ. ಬೇಲೂರು ಹಳೆಬೀಡು ಎಲ್ಲ ನಶಿಸಿ ಹೋಗಕತ್ತವ ಕಲ್ಲಿನ ಶಿಲೆಗಳೆಲ್ಲ. ಆ ಹಂಪೆಯನ್ನ, ಬೇಲೂರು ಹಳೆಬೀಡುಗಳನ್ನ, ಐಹೊಳೆ ಪಟ್ಟದ ಕಲ್ಲನ್ನ ಮರೆಸುವಂತ ಒಂದು ಶಿಲಾಮಂಟಪ ಎಲ್ಲಿ ತಯಾರಾಗ್ಯದಂದ್ರ ಅದು ಸಂಕನೂರು ಗ್ರಾಮದೊಳಗ ವಿಜಯ ಮಾತಾ ಅಪ್ಪಂಗಳವರ ಆಶೀರ್ವಾದದಲ್ಲಿ ನಿರ್ಮಾಣ ಆಗಿದೆ. ಇದು ದೇವಾಲಯ ಹೆಂಗ ನಿರ್ಮಾಣ ಆಗಿ ನಮ್ಮೆಲ್ಲರಿಗೆ ಸಂತೋಷವನ್ನ ಕೊಡ್ತಾ ಇದೆ. ಇಡೀ ಊರಿಗೆ ಒಂದು ಕಳಸಪ್ರಾಯವಾಗಿ ಹೊರ ಹೋಗ್ತಾ ಇದೆ. ಹಾಗೆ ಈ ದೇಹ ಅನ್ನುವಂಥದ್ದು ಪವಿತ್ರವಾಗಿರ್ತಕ್ಕಂಥ ದೇವಾಲಯ. ಈ ದೇವಾಲಯದೊಳಗ ಇಷ್ಟೆಲ್ಲ ಕಂಬಿದ್ರನ ಚಂದ. ಈ ದೇವಾಲಯದೊಳಗ ದೇವಾಲಯದ ಮ್ಯಾಲೆ ಗೋಪುರ ಇದ್ರನ ಚಂದ, ಅದಕ್ಕೆ ಮತ್ತೆ ಗೋಪುರ ಮ್ಯಾಗ ಕಳಸಿದ್ರನ ಚಂದ. ಆ ದೇವಾಲಯ ನಿರ್ಮಾಣ ಆಗಿ ದೇವಾಲಯದೊಳಗ ಆ ಕರ್ತೃಗದ್ದುಗೆ ದಿನನಿತ್ಯ ದರ್ಶನ ಆದ್ರನೇ ಚಂದ. ಆ ಕರ್ತೃ ಮಹಾಪುರುಷನ ದರ್ಶನ ಯಾವಾಗ ಆಗ್ತದಲ್ಲ, ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗ್ತಾವ. ಇನ್ನು ಮ್ಯಾಗ ನಿಮ್ಮ ಕೆಲಸ ಜಾಸ್ತಿ ಆಗ್ತದ. ಅದಕ್ಕಾಗಿ ನಾವೆಲ್ಲ ಯಾವ ತರನಾಗಿ ಇಷ್ಟೆಲ್ಲ ಕೂಡಿದಾಗ ಈ ದೇವಾಲಯ ಅಂತ ಅನಿಸ್ಕೊಂತದ, ಮಠ ಅಂತ ಅನಿಸ್ಕೊಂತದ, ಮಂದಿರ ಅಂತ ಅನಿಸ್ಕೊಂತದ, ಇವೆಲ್ಲ ಇದ್ದಾಗ ಮಾತ್ರ ಅನಿಸ್ಕೊಂತದ. ಹಾಗೆ ಈ ಯಾವ ಮನುಷ್ಯನ ದೇಹ ಅನ್ನುವಂಥ ದೇವಾಲಯದೊಳಗ ಎಲ್ಲವೂ ಇರ್ಬೇಕು, ಎಲ್ಲಾ ಅಂಗಾಂಗಗಳು ಇರಬೇಕು. ಎಲ್ಲಾ ಅಂಗಾಂಗಗಳು ಇದ್ದಾಗ ಅಷ್ಟೇ ಪವಿತ್ರ ಆಗಂಗಿಲ್ಲ, ಇದಕ್ಕೊಂದಿಷ್ಟು ಸಂಸ್ಕಾರ ಕೊಡ್ಬೇಕು. ನೀವು ಹಂಗ ಫಾರಿನ್ ಕಲ್ಲು ತಂದು ಹಂಗ ನಿಂದಿರ್ಸಿರಿ, ಸಂಕನೂರದವ್ರು ಹಂಗ ನಿಂದಿರ್ಸಿರಿ? ಇಲ್ಲ. ಏನ್ ಮಾಡಿರಿ? ಇದನ್ನ ಕೆತ್ತವ್ರನ್ನ ಕರ್ಕೊಂಡ್ ಬಂದಿರಿ. ಯಾರವರು? ವಡ್ರು, ಹೌದಲ್ಲ? ಆ ಕೆತ್ತುವಂತ ಆ ವ್ಯಕ್ತಿಯನ್ನ, ಶಿಲ್ಪಿಯನ್ನ ಕರ್ಕೊಂಡು ಬಂದು ಚಂದಾಗಿ ಕೆತ್ತಿಸಿರಿ. ಎಷ್ಟು ಚಲೋ ಅದಾವ ನೋಡ್ರಿ, ಹೂವ ಎಷ್ಟು ಚಂದ ಕಾಣತ್ತಾವ. ಬಹಳ ಸುಂದರವಾಗಿ ಚಿತ್ರ ವಿಚಿತ್ರವಾಗಿರ್ತಕ್ಕಂತಹ ಸುಂದರವಾಗಿರ್ತಕ್ಕಂಥ ಕೆತ್ತನೆಯನ್ನ ಮಾಡಿದ್ದಾರೆ. ಈ ಕೆತ್ತನೆಯನ್ನ ಮಾಡಿದಕ್ಕ ಇದಕ್ಕೆ ಸಂಸ್ಕಾರ ಕೊಟ್ಟಂಗ ನೋಡಾಕ ಎಷ್ಟು ಚಂದ ಕಾಣಕತ್ತದ. ಹಂಗ ನೀವು ಕ್ವಾರ್ಯದ ಕಲ್ಲ ತಂದು ಹಂಗ ನಿಂದ್ರಿಸ್ಬಿಟ್ಟಿದ್ರ ಏನಂತಿದ್ರಿ? ಇದನ್ನ ಒಂದಿಷ್ಟು ಹಂಗ ಮಾಡ್ಬೇಕಾಗಿತ್ತು, ಹಿಂಗ್ ಮಾಡ್ಬೇಕಾಗಿತ್ತು ಅಂತೀರಿ ನೀವು.
ಹೌದಲ್ಲ? ಆದ್ರೆ ಒಂದು ಕಂಬ ನಿರ್ಮಾಣ ಆಗ್ಬೇಕಾಗಿತ್ತಂದ್ರೆ ಬಹಳಷ್ಟು ದಿನ ತಗೊಳ್ತದ, ಬಹಳಷ್ಟು ಸಮಯ ತಗೊಳ್ತದ. ಆ ಸಮಯ ತಗೊಂಡ್ರು ಕೂಡ ಆ ಎಲ್ಲಾ ಕಲ್ಲುಗಳನ್ನ ಆ ಕೆತ್ತುವಂತ ಶಿಲ್ಪಿ ಉಪಯೋಗ ಮಾಡಂಗಿಲ್ಲ. ಕ್ವಾರಿಯಲ್ಲಿ ಬರ್ತಕ್ಕಂಥ ಎಲ್ಲಾ ಕಲ್ಲುಗಳನ್ನ ಕೆತ್ತಾಕ್ ತಗೊಂಡು ಬರಂಗಿಲ್ಲ. ಯಾವ ಕಲ್ಲಿನಲ್ಲಿ ಒಳ್ಳೆಯ ಶಿಲೆ ತಯಾರಾಗ್ತದ, ಯಾವ ಕಲ್ಲಿನಲ್ಲಿ ಕಂಬ ನಿರ್ಮಾಣವಾಗ್ತದೆ, ಯಾವ ಕಲ್ಲಿನಲ್ಲಿ ಮೂರ್ತಿ ನಿರ್ಮಾಣ ಆಗ್ತದೆ, ಯಾವ ಕಲ್ಲಿನಲ್ಲಿ ದೈವತ್ವದ ಕಳೆ ತುಂಬುತ್ತದ ಅನ್ನುವಂತಹದ್ದನ್ನು ಯಾರು ಕಂಡುಹಿಡಿದಿರ್ತಾರಂದ್ರ ಅದು ಶಿಲ್ಪಿ ಕಂಡುಹಿಡಿದಿರ್ತಾನ ಅನ್ನುವಂಥದ್ದನ್ನ ನಾವೆಲ್ಲ ತಿಳ್ಕೊಳ್ತೀವಿ. ಆ ಶಿಲ್ಪಿ ಕಂಡಿಡಿದಿರ್ತಾನ, ಅದಕ್ಕೆ ಶಿಲ್ಪಿಗೂ ಗೊತ್ತಿರ್ತದ. ಆದ್ರ ದಿನಾ ನೀವು 24 ಗಂಟೆ ನಿಮ್ಮ ಮನೆ ಮುಂದೆ ಒಂದು ದೊಡ್ಡ ಕಲ್ಲು ಇತ್ತಂತ ತಿಳ್ಕೊಳ್ರಿ. ಆ ಕಲ್ಲನ್ನ ದಿನಾ ತುಳಿದು ತುಳಿದು ಹೋಗ್ತಿರ್ತಾರೆ ನೀವು. ಆದ್ರೆ ಒಂದು ದಿನ ಆ ಶಿಲ್ಪಿ ಕಣ್ಣಿಗೆ ಬಿಡ್ತು, ಅದನ್ನು ತಗೊಂಡ ಅದನ್ನ ಕಟ್ಯಾಕ ಹತ್ತಿದ, ಚಂದ ಮಾಡಿದ, ಚಂದ ಮಾಡಿ ಕಟದ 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 ಮೂರ್ತಿ ಮಾಡಿದ. ಮೂರ್ತಿ ಮಾಡಿ ಹಿಂಗ ಕುಂದ್ರಿಸಿದ್ ನೋಡ್ರಿ. ಯಾವ ಮೂರ್ತಿ? ಗಣಪತಿ ಮೂರ್ತಿ ಮಾಡಿ ಕುಂದ್ರಿಸಿದ. ಮೊದಲ ಪೂಜಿತ ಗಣಪತಿ ಅಂತ ನಾವೇನ್ ಕರಿತೀವಲ್ಲ, ಆ ಮೂರ್ತಿ ಮಾಡಿ ಕುಂದ್ರಿಸಿದಾಗ ಎಲ್ಲರೂ ಬರೋರು, ಏ ಎಷ್ಟ್ ಚಂದ ಇತ್ತು ಕಲ್ಲು, ಎಷ್ಟ್ ಚಲೋ ಐತಿ, ಎಷ್ಟ್ ಚಲೋ ಐತಿ ಮೂರ್ತಿ, ಎಷ್ಟ್ ಚಲೋ ಐತಿ ಅನ್ನೋರು ಎಲ್ಲರೂ. ಮೊದ್ಲ ಅದನ್ನೆಲ್ಲ ನೀವು ತುಳಿದು ಅದನ್ನೆಲ್ಲ ನೀವೆಲ್ಲ ಅದ್ರ ಮ್ಯಾಗ ಬಹಳ ಹೊಲಸು ಮಾಡಿ ಹೋಗಿದ್ರಿ. ಆದ್ರ ಅದಕ್ಕೆ ಒಂದ್ ಸ್ವಲ್ಪ ಸಂಸ್ಕಾರ ಕೊಟ್ಟಾಗ ಅದು ಚಲೋ ಗಣಪತಿ ಮೂರ್ತಿ ಹೆಂಗಾಯ್ತಲ್ಲ, ಹಾಗೆ ಈ ದೇಹ ಅನ್ನುವಂಥದಕ್ಕ ಸಂಸ್ಕಾರವನ್ನ ಕೊಡ್ಬೇಕು. ಈ ಕಣ್ಣು ಬಹಳ ಚಲೋ ಅದಾವ, ಏನನ್ನ ನೋಡ್ಬೇಕು? ಅವನನ್ನ ನೋಡ್ಬೇಕು. ಅದಕ್ಕ ಮಹಾಪೂಜ್ಯರು ಬಹಳ ಸುಂದರವಾಗಿ ಅಪ್ಪಣೆ ಕೊಡಿಸ್ತಿರ್ತಾರ. ಕಣ್ಣು ಬಹಳ ಚಲೋ ಅದಾವ ಅಂತಂದ್ರ ಭಗವಂತನನ್ನ ನೋಡ್ಬೇಕು, ಈ ಕಣ್ಣುಗಳಿಂದ ಇಡೀ ಸೃಷ್ಟಿಯನ್ನ ನೋಡ್ಬೇಕ. ಕಿವಿ ಬಹಳ ಚಲೋ ಅದಾವ ಅಂತಂದ್ರ ಕಿವಿ ಕೊಟ್ಟಾಗ ಕಿವಿ ಗಪ್ಪಾದಾಗಲ್ಲ, ಕಣ್ಣು ಕಾಣಲಾರ್ದಾಗಲ್ಲ. ಕಿವಿ ಚಲೋ ಇದ್ದಾಗ ಒಳ್ಳೆಯ ನುಡಿಗಳನ್ನ ಕೇಳಬೇಕು. ಕೈ ಚಲೋ ಕೊಟ್ಟಾನ ಅಂತಂದ್ರ ಅಪ್ಪನ ಈ ಯಾವ ಸುಂದರವಾಗಿರ್ತಕ್ಕಂಥ ಶಿಲಾ ಮಂಟಪ ಉದ್ಘಾಟನೆ ಆಗ್ತಾ ಇದೆ ಅಂತಂದ್ರೆ ಈ ಉದ್ಘಾಟನೆ ಸಮಾರಂಭದೊಳಗ ನಾನೊಂದಿಷ್ಟು ದಾಸೋಹ ಮಾಡಬೇಕು, ನಾನೊಂದಿಷ್ಟು ನೀಡಬೇಕು, ನಾನೊಂದಿಷ್ಟು ಇಲ್ಲಿ ಕಸ ಹೊಡಿಬೇಕು, ನಾನೊಂದಿಷ್ಟು ಸ್ವಚ್ಛ ಮಾಡಬೇಕು ಅನ್ನುವಂತ ನಿಟ್ಟಿನೊಳಗ ಈ ಕೈಗಳನ್ನು ಚಲೋತ್ನಾಗ ಬಳಸ್ಕೊಳ್ಬೇಕು. ಒಂದಿಷ್ಟು ಕಾಲ ಚಲೋ ಕೊಟ್ಟಾನ ಅಂತಂದ್ರ ಎಲ್ಲೆಲ್ಲೆಲ್ಲ ಹೋಗಿ ಕಾಲುಗಳು ಕೆಟ್ಟ ಹೋಗ್ಬಿಟ್ಟಾವ, ಅಲ್ಲೆಲ್ಲೆಲ್ಲ ಹೋಗಿ ಕಾಲುಗಳು ಅಪವಿತ್ರ ಆಗಿ ಮಲಿನ ಆಗಿ ಹೋಗ್ಬಿಟ್ಟಾವ. ಅದಕ್ಕ ಮಹಾತ್ಮರಾಗಿರ್ತಕ್ಕಂಥ.
ಇರ್ತಕ್ಕಂಥ ತಪಸ್ವಿಗಳಾಗಿರ್ತಕ್ಕಂಥ ನೀನೊಲಿದು ಪಾದವ ನಿಂತ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ನೀ ನನಗೆ ಕೃಪೆಯಾಗುವ ಅನ್ನುವ ಹಾಗೆ ಆ ಇರುವ ಮಹಾಪೂಜ್ಯರು ಮಹಾ ತಪಸ್ವಿಗಳು ಕುದುರೆ ಮೋತಿಯಿಂದ ನಾಡಿನ ತುಂಬೆಲ್ಲ ಸಂಚರಿಸ್ತಕ್ಕಂಥವ್ರು, ನಿತ್ಯದಲ್ಲಿ ತ್ರಿಕಾಲ ಪೂಜಾ ಧುರಂಧರರಾಗಿರ್ತಕ್ಕಂಥ ಜಗದ್ಗುರು ಡಾಕ್ಟರ್ ವಿಜಯ ಮಹಾಂತ ಅಪ್ಪಗಳವರು ನಡೆದಿರ್ತಕ್ಕಂಥ ಈ ನೆಲ ಇದು ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರದೊಳಗೆ ನಾವು ಒಂದಿಷ್ಟು ಕಾಲ ಹೋದಪ್ಪ ಅಂತಂದ್ರ ಈ ಕಾಲಿಗೂ ಬೆಲೆ ಬರ್ತದ, ಈ ಕಾಲು ಪವಿತ್ರ ಆಗ್ಬಿಡ್ತಾವ, ಇವು ಶುದ್ಧ ಆಗ್ಬಿಡ್ತಾವ. ಈ ದೇಹದೊಳಗ ಇಷ್ಟೆಲ್ಲ ಕೊಟ್ಟಾನ, ಒಂದಿಷ್ಟು ಬಾಯಿ ಕೊಟ್ಟಾನ. ಈ ಬಾಯಿ ಕೊಟ್ಟಾನ ಅಂದ್ರೆ ಒಳ್ಳೇದ್ ಮಾತಾಡಕ್ಕೂ ಕೊಟ್ಟಾನ, ಕೆಟ್ಟದ್ ಮಾತಾಡಕ್ಕೂ ಕೊಟ್ಟಾನ. ಆದ್ರೆ ಈ ಬಾಯಿಯಿಂದ ಏನ್ ಮಾತಾಡ್ಬೇಕು ಅದನ್ನ ಮಾತಾಡ್ಬೇಕು. ಏನೇನೇನ ಮಾತಾಡಕ್ ಹೋಗ್ಬಾರ್ದು. ಏನೇನೇನ ಮಾತಾಡ್ಬಿಟ್ರೆ ಏನಾಗ್ಬಿಡ್ತದಂದ್ರ ಈ ಮನುಷ್ಯನ ದೇಹ ಮುಗ್ಗಲಾಗ್ಬಿಡ್ತದೆ. ಏನ್ರಿ, ಮುಗ್ಗಲಾಗ್ಬಿಡ್ತದೆ. ಅದಕ್ಕೆ ಈ ಬಾಯಿ ಕೊಟ್ಟಾನಂದ್ರ ಚಲೋ ಮಾತಾಡುವುದನ್ನ ನಾವು ಕಲಿಬೇಕು. ಹಾಗಾಗಿ ಇಡೀ ಈ ಯಾವ ಅಂಗಾಂಗ ದ್ರವವನ್ನ ಕೊಟ್ಟಿದ್ದಾನೆ ಈ ಶರೀರದೊಳಗ. ಈ ಶರೀರ ಪವಿತ್ರ ಆಗ್ಬೇಕಾಗಿತ್ತಂದ್ರ, ಇದರ ಶರೀರದಲ್ಲಿರ್ತಕ್ಕಂಥ ಮಲಿನತೆ ಹೋಗ್ಬೇಕಾಗಿತ್ತಂದ್ರ, ಈ ಮಾಂಸ ತುಂಬಿರ್ತಕ್ಕಂಥ ಈ ಶರೀರ, ಮೂಳೆಗಳಿಂದ ತುಂಬಿರ್ತಕ್ಕಂಥ ಈ ಶರೀರ, ನರಮಂಡಲಗಳಿಂದ ತುಂಬಿರ್ತಕ್ಕಂಥ ಈ ದೇಹ ಎನ್ನುವಂಥ ಶರೀರ, ಈ ಶರೀರಕ್ಕೆ ಸಂಸ್ಕಾರ ಅನ್ನುವಂತಹದನ್ನ ಕೊಡ್ತಕ್ಕಂಥ ಜಗದ್ಗುರು ಮಹಾಸನ್ನಿಧಿಯವರಂದ್ರೆ ಅದು ಕುದುರೆಮೋತಿಯ ಡಾಕ್ಟರ್ ವಿಜಯ ಮಹಾಂತ ಅಪ್ಪಗಳವರು ಅನ್ನುವಂಥದ್ದನ್ನು ತಿಳ್ಕೋಬೇಕು. ಹೆಂಗ ಸಂಸ್ಕಾರವನ್ನು ಪಡ್ಕೊಳ್ಳೋದು, ಹೆಂಗ ಸಂಸ್ಕಾರವನ್ನ ಪಡ್ಕೊಳ್ಳೋದು ಅಂತಂದ್ರೆ ಅದಕ್ಕೆ ಹೇಳ್ತಾರೆ ಅಷ್ಟಾವರಣಗಳ ಮೂಲಕ, ಪಂಚಾಚಾರಗಳ ಮೂಲಕ, ಷಟಸ್ಥಲಗಳ ಮೂಲಕ ಸಂಸ್ಕಾರವನ್ನ ಪಡ್ಕೊಳ್ಬೇಕು. ಈ ಅಷ್ಟಾವರಣಗಳು ಅಂತಂದು ಹೇಳಾಕತ್ತಾರೆ. ಏನ್ ಹೇಳ್ತಾರೆ ಇವು ಅಷ್ಟಾವರಣಗಳಂದ್ರ? ನಿಮಗೆಲ್ಲ ಶಾಸ್ತ್ರಿಗಳು ಗುರುಗಳು ಹೇಳಿರ್ಬೋದು ನಿಮಗೆ. ಅಷ್ಟಾವರಣಗಳು ಅಂತಂದ್ರೆ 8 ಆವರಣಗಳು ಅಂತ ಕರೀತಾರೆ. ಆ 8 ಆವರಣಗಳು ಯಾವುವು ಅಂತಂದ್ರ ಮೊದಲನೇದಾಗಿ ಬರ್ತಕ್ಕಂಥವೇ ಆವರಣಗಳಲ್ಲಿ ಪ್ರಥಮ ಯಾವುದು ಅಂತಂದ್ರೆ ಗುರು. ಯಾವುದು? ಗುರು. ಎರಡನೇದಾಗಿ ಬರ್ತಕ್ಕಂಥದ್ದು ಲಿಂಗ, ಜಂಗಮ. ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ ಅಂತ. ಇವು 8 ಅಷ್ಟಾವರಣಗಳಂತ ಕರ್ಕೊಂಡು ಬರ್ತಾರೆ. ಈ ಗುರುವನ್ನ, ಲಿಂಗವನ್ನ, ಜಂಗಮನನ್ನ ಇದ್ರೊಳಗೆ ಮತ್ತೆ 3 ಭಾಗ ಮಾಡಿ ಇವರನ್ನ ಪೂಜೆ ಮಾಡ್ತಕ್ಕಂಥ.
ಈ ಅಷ್ಟಾವರಣಗಳಲ್ಲಿ ಮೂರು ಭಾಗ ಮಾಡ್ತಾರ. ಗುರು, ಲಿಂಗ, ಜಂಗಮನನ್ನ ಪೂಜೆ ಮಾಡ್ತಾರ. ಎದರಿಂದ ಪೂಜೆ ಮಾಡೋದು? ಎದರಿಂದ ಪೂಜೆ ಮಾಡೋದು? ವಿಭೂತಿ, ರುದ್ರಾಕ್ಷಿ, ಮಂತ್ರ. ವಿಭೂತಿಯನ್ನ ದಾನ ಮಾಡ್ತೀರಿ ಭಗವಂತನಿಗೆ, ಕರ್ತೃಗತಿಗೆ, ಮಹಿಮಾ ಪುರುಷನಿಗೆ ಮತ್ತು ಗುರುಗಳು ಜಗದ್ಗುರು ಮಹಾಸನ್ನಿಧಿಯವರು ನಮ್ಮ ಆ ಯಾವ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಸಂಕನೂರು ಗ್ರಾಮಕ್ಕೆ ಬಂದಾಗ ನಮ್ಮ ಮನೆಗೆ ಪದ ಹಾಕ್ರಿ ಅಪ್ಪಾಜಿ, ನಮ್ಮ ಮನೆಗೆ ಪದ ಹಾಕ್ರಿ ಅಪ್ಪಾಜಿ ಅಂತಂದು ಹೇಳಿ ಎಲ್ಲಾರ ಮನೆಗೆ ಕರ್ಕೊಂಡು ಹೋಗಿ ಆ ಗುರುಗಳ ಪಾದ ಪೂಜೆಯನ್ನ ಎದರಿಂದ ಪೂಜೆ ಮಾಡ್ತೀರಿ ಅಂತಂದ್ರ ವಿಭೂತಿಯನ್ನ ಹಚ್ಚಿ ಪೂಜೆ ಮಾಡ್ತೀರಿ. ಮತ್ತೆ ಒಂದಿಷ್ಟು ಮನಸ್ಸಿನಾಗ ಒಂದಿಷ್ಟು ಮಂತ್ರವನ್ನ ಅಂತೀರಿ, ಶಿವ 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 ಬಸವ ವಿಜಯ ಮಹಾಂತೇಶ ಶಿವ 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 ಅಂತ ಶಿವನಾಮ ಸ್ಮರಣೆಯನ್ನು ಮಾಡ್ತೀರಿ. ಈ ಮಂತ್ರವನ್ನ ಅನ್ನುತ್ತಾ ಒಂದಿಷ್ಟು ಜಪಮಾಲೆಯನ್ನ ಮಾಡುವ ಮುಖಾಂತರ ಆ ಭಗವಂತನಿಗೆ ಪ್ರಿಯರಾಗ್ತೀರಿ, ಗುರುನಾಥನಿಗೆ ಪ್ರಿಯರಾಗ್ತೀರಿ. ಇದರಿಂದ ಬರ್ತಕ್ಕಂಥ ಫಲಾಫಲ ಏನು ಅಂತಂದ್ರ ಪಾದೋದಕ ಪ್ರಸಾದ. ಅವರ ಪಾದ ಪೂಜೆಯನ್ನ ಮಾಡಿಕೊಂಡ ನಂತರ ಸಿಗ್ತಕ್ಕಂಥದ್ದು ಏನಂದ್ರ ಅದೇನಂತೀರಿ, ಪಾದೋದಕ ಅಂತ ಕರೀತಾರೆ. ಆ ಪಾದೋದಕವನ್ನು ಎಲ್ಲಾರು ತಗೊಂಡಾಗ ಏನಾಗುತ್ತ, ಎಷ್ಟೋ ಮಹಾತ್ಮರ ಚರಿತ್ರೆಯೊಳಗ ಭವರೋಗದಿಂದ ಬಳಲ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಪಾದೋದಕ ಪ್ರೋಕ್ಷಣೆಯಿಂದ ಆ ಭವರೋಗ ಹೋಯಿತು ಅನ್ನುವಂಥ ಇತಿಹಾಸವನ್ನ ಮಹಾತ್ಮರ ಚರಿತ್ರೆಯಲ್ಲಿ ನಾವೆಲ್ಲ ಕೇಳ್ಕೊಂಡು ಬರ್ತೀವಿ. ಹಾಗಾಗಿ ಆ ಪಾದೋದಕ ಆದ ನಂತರ ಸಿಗ್ತಕ್ಕಂಥದ್ದು ಪ್ರಸಾದ. ನಿಮಗೆಲ್ಲ ಈ ಕಾರ್ಯಕ್ರಮ ಮುಗಿದ ಮ್ಯಾಗ ಏನ್ ಮಾಡ್ಕೊಂಡು ಹೋಗ್ತಾರಲ್ಲ, ಬಹಳ ವ್ಯವಸ್ಥೆ ಮಾಡ್ಯಾರ ನಮ್ಮ ಸಂಕನೂರದ ಹಿರಿಯರು, ನಮ್ಮೆಲ್ಲ ಕೊಡುಗೈ ದಾನಿಗಳು ಏನ್ ಚಲೋ ಅಡಿಗೆ ಮಾಡ್ಯಾರ. ಅವ್ರಿಗೊಂದು ಜೋರಾಗಿ ಚಪ್ಪಾಳೆ ತಟ್ರಿ ನೀವು. ಪ್ರಸಾದ ಅದೇನು ಘಮ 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 ಅನ್ನಕತ್ತದ. ನಾ ಈಗ ಬರೋತ್ನ ನೋಡಿ ಬಂದೆ, ವಾಸನೆ ಹೋತನಾಗ ಅಂದ್ರೆ ನೀವು ಭಾಳ ಚಲೋ ಮಾಡ್ತೀರಿ ನೀವು. ಯಾಕಂದ್ರೆ ಇಷ್ಟು ದಿನ ಭಾಳ ಚಲೋ ದಾಸೋಹ ಮಾಡಿರ್ತಕ್ಕಂಥವ್ರು. ಹಾಗಾಗಿ ಅದು ಬರ್ತಕ್ಕಂಥ ಇಷ್ಟೆಲ್ಲ ಕೇಳಿದ ಮ್ಯಾಗ, ಇಷ್ಟೆಲ್ಲ ಆದ್ಮ್ಯಾಗ ಸಿಗತಕ್ಕಂಥ ಲಾಭ ಏನಂದ್ರೆ ಪ್ರಸಾದ. ಅಂದ್ರೆ ನಾ ಇಷ್ಟೆಲ್ಲ ನಿಮಗೆ ಯಾಕೆ ಹೇಳಾಕತ್ತೀನಿ ಅಂತಂದ್ರ, ನಾವು ಬಾಹ್ಯ ಲೌಕಿಕ ಈ ಯಾವ ಲೌಕಿಕವಾಗಿರ್ತಕ್ಕಂಥ ಸುಖಕ್ಕೆ ಬೆನ್ನ ಹತ್ತಿ ಹೊಂಟೀವಿ. ಈ ಲೌಕಿಕ ಸುಖದ ಜೊತೆಗೆ ಆಧ್ಯಾತ್ಮಿಕ ಸುಖವನ್ನು ಒಂದು ಸಲ ಹಿಡಿದು ಬಿಟ್ರೆ ಸಾಕು, ಈ ಲೌಕಿಕ ಸುಖ ಬ್ಯಾಡಪ್ಪ, ಆಧ್ಯಾತ್ಮಿಕ ಸುಖ ಇರ್ಲಪ್ಪ ಅನ್ನುವಂತ ಭಾವವನ್ನ ನಿಮ್ಮೆಲ್ಲರ ಹೃದಯದಲ್ಲಿ ಮೂಡ್ತದ ಅನ್ನುವಂಥ ವಿಚಾರ. ಹಾಗಾಗಿ ಈ ದೇಹ ಶುದ್ಧ ಆಗ್ಬೇಕಾಗಿತ್ತಂತಂದ್ರ ಈ ಮಾಂಸ ಕಂಡ ಮಾಂಸಮಯವಾಗಿರ್ತಕ್ಕಂಥ ಈ ಶರೀರ ಮಂತ್ರಮಯ ಶರೀರ ಆಗ್ಬೇಕು. ಈ ನರಮಂಡಲದಿಂದ ತುಂಬಿರ್ತಕ್ಕಂಥ ಈ ನರದೇಹ ಹರದೇಹ ಆಗ್ಬೇಕು. ಈ ಶರೀರ ನರ ಹರನಾಗ್ಬೇಕು, ಮಾಂಸದ ಪಿಂಡ ಮಂತ್ರಪಿಂಡ ಆಗ್ಬೇಕು. ಇದು ಸಂಸ್ಕಾರವನ್ನ ಪಡ್ಕೊಳ್ಬೇಕು ಅಂತಂದ್ರೆ ಜಗದ್ಗುರು ಮಹಾಸನ್ನಿಧಿಯವರಿಂದ ಲಿಂಗ ದೀಕ್ಷೆಯನ್ನ ಪಡ್ಕೊಳ್ಬೇಕು.
ನೀವೆಲ್ಲ ಲಿಂಗವನ್ನು ಪಡ್ಕೋಬೇಕು. ಲಿಂಗ ಜಾತಿಯ ಸಂಕೇತವಲ್ಲ, ಇದು ಯಾವುದೇ ರೀತಿಯಾಗಿರ್ತಕ್ಕಂಥ ತತ್ವದ ಸಂಕೇತ ಅಲ್ಲ, ಧರ್ಮದ ಸಂಕೇತ ಅಲ್ಲ, ಇದು ಭಗವಂತನ ಸಂಕೇತ. ಕಾಣದೇ ಇರ್ತಕ್ಕಂಥ ಭಗವಂತನನ್ನ ಆಯಾ ಧರ್ಮೀಯರು ಆಯಾ ರೂಪದೊಳಗೆ ಕರೀತಾರ. ಇಸ್ಲಾಂ ಧರ್ಮದವರು ಅಲ್ಲಾ ಅಂತ ಕರೀತಾರ, ಕ್ರಿಶ್ಚಿಯನ್ ಧರ್ಮದವರು ಯೇಸು ಅಂತ ಕರೀತಾರ, ಹಿಂದೂ ಧರ್ಮದವರು ಶಿವ ಅಂತ ಕರೀತಾರ, ಬೌದ್ಧ ಧರ್ಮದವರು ಬುದ್ಧ ಅಂತ ಕರೀತಾರ. ಇನ್ನು ಬೇರೆ ಬೇರೆ ಧರ್ಮದವರು ಅವ್ರವ್ರ ಭಾವಕ್ಕೆ ತಕ್ಕಂಗೆ ಆಯಾವ ರೀತಿಯೊಳಗೆ ಕರೀತಾರೆ. ಆದ್ರೆ ಮೂಲ ಆ ಆಧಾರ ಸ್ತಂಭವಾಗಿರ್ತಕ್ಕಂಥ ಭಗವಂತ ಒಬ್ಬನೇ. ಆ ಭಗವಂತ ಅಲ್ಲಿ ಇಲ್ಲಿ ಹುಡುಕಾಡೋದು ಬೇಡ, ಅಲ್ಲಿ ಅದಾನಂತಂದೇಳಿ ನೋಡೋದು ಬೇಡ. ಆ ಭಗವಂತ ಎಲ್ಲದಾನ ಅಂತಂದ್ರ ಲಿಂಗದ ರೂಪದಲ್ಲಿ ನಿನ್ನ ಕೈಯೊಳಗ ಅಂಗೈಯೊಳಗ ಅದಾನ ಅಂತಂದೇಳಿ ಮಹಾತ್ಮರು, ಶಿವಶರಣರು, ಯೋಗಿಗಳು, ಜಗದ್ಗುರು ಮಹಾಸನ್ನಿಧಿ ಅಂತವ್ರು ನಮ್ಮೆಲ್ಲರಿಗೆ ಉಪದೇಶವನ್ನ ಮಾಡಿರ್ತಕ್ಕಂಥದ್ದಾಗಿದೆ. ಹಾಗಾಗಿ ಅಂತ ಈ ಯಾವ ತತ್ವವನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಈ ಶರೀರ, ಈ ದೇಹ ಅನ್ನುವಂಥ ದೇವಾಲಯಕ್ಕ ಬೆಲೆ ಬರ್ತದ ಅಂತ. ಏನ್ರಿ ಬೆಲೆ ಬರ್ತದ ಅಂತ. ನಿಮ್ಮ ಮನೆಯೊಳಗ ಒಂದು ಟ್ರಿಜುರಿ ತಂದಿರ್ತೀರಿ, ನಿಮ್ಮ ಮನೆಯೊಳಗ ಒಂದು ಟ್ರಿಜುರಿ ತಂದಿರ್ತೀರಿ ಅಂತ ತಿಳ್ಕೊಳ್ರಿ. ಬೀರು ಅಂತೇಳಿ ಟ್ರಿಜುರಿ ಅಂತೆ ಏನಂತೆ ಮದುವೆ ಒಳಗೆ ಕೊಡ್ತಾರಲ್ರಿ. ಹಾ, ಟ್ರಿಜುರಿ ಈಗ ಹಿಂಗ ಹಿಂಗ ಹೇಳಬೇಕ ನಿಮಗ, ಹಿಂಗ ಹೇಳಿದ್ರೆ ನೆನಪು ಬರ್ತದೆ. ಆ ಟ್ರಿಜುರಿ ತಂದಿರ್ತೀರಲ್ಲ, ಆ ಬೀರು ತಂದಿರ್ತೀರಲ್ಲ, ಅದ್ರೊಳಗೆ ಏನೇನ್ ಇಡ್ತೀರಿ ನೀವು? ಏನೇನ್ ಇಡ್ತೀರಿ? ಹಾ ಹಾ, ಏ ಭಾಳ ಚಲೋ ಎಲ್ಲ ಇಟ್ಟು ಬಂದಿರ ನೀವು, ನೆನಪಾಯ್ತು. ಚಲೋ ಚಲೋ ಹೇಳಾಕತ್ತೀರಿ ನೋಡ್ರಿ. ಯಾಕೋ ಬೀರಿನೊಳಗ ಬಂಗಾರ ಇಡ್ತೀರಿ, ಬೆಳ್ಳಿ ಇಡ್ತೀರಿ, ಮತ್ ಮ್ಯಾಗ ಎಲ್ಲ ಹೊರಗೆ ಕಾಣಕ್ ಬರೇ ಬಟ್ಟಿ ಇಡ್ತೀರಿ. ಮತ್ತ ಈಗೆಲ್ಲ ಡಬಲ್ ಬಂದವ್ರಿ, ಗಂಡ ಹೆಂಡತಿ ಟ್ರಿಜುರಿ ಅಂತ. ಒಂದ್ರಾಗ ಎರಡು ಡಬಲ್. ಆ ಎಷ್ಟ್ ಚಲೋ ಆಗತ್ತೀರಿ ಅಂತೆಲ್ಲ, ಭಾಳ ಚಲೋ ಅದ್ರಿ ಅವ ಯಾವ ಎಲ್ಲ ನಿಮ್ಗೆ ಗೊತ್ತೈತೆ ನೋಡಿ. ಅದನ್ನ ಮಾಡಿದವ್ರು ಅದ್ರಿ ನೀವೆಲ್ಲ. ಹಾ, ಒತ್ತಟಕ ಒತ್ತಟಕ ಅವೆಲ್ಲ ಬಂದಾವಲ್ಲ, ಈ ತಂದಾಗಿದ್ದನ್ನೆಲ್ಲ ಇಡ್ತೀರಿ ನೋಡ್ರಿ ನೀವು. ಹೌದಿಲ್ರಿ? ಇಡ್ತೀರಿಲ್ಲ? ಇಡ್ತೀರಿ ನೋಡಿ, ಇಷ್ಟೆಲ್ಲ ಚಲೋ ಇಡ್ತೀರಿ. ಮತ್ತ ಆ ಟ್ರೆಜರಿ ಒಳಗ ಹೆಂಗ ಒಂದೊಂದು ಖಾಲಿ ಒಳಗ ಬಟ್ಟಿ, ಚಲೋ ಬಟ್ಟಿ ಅವೆಲ್ಲ ಇಡ್ತೀರಿ, ಬಂಗಾರ ಇಡ್ತೀರಿ, ರೊಕ್ಕ ಇಡ್ತೀರಿ, ಹಿಂಗೆಲ್ಲ ಇಡ್ತೀರಿ. ಆ ಟ್ರೆಜರಿ ತಂದು, ಕಿಮ್ಮತ್ತದ ಟ್ರೆಜರಿ ತಂದು ಅದ್ರೊಳಗೆ ನಿಮ್ಮ ಮನ್ಯಾಗ ಇರ್ತಕ್ಕಂಥ ಮಸರ್ಬಿ, ಕಸಬರ್ಗಿ, ಹುಳ್ಳ, ಕಟ್ಟಿಗೆ, ಹಳೆ ಹರಿದು ಅರಿಬಿ ಇವನೇನಾದ್ರು ತುಂಬ್ತೀರ? ಎಲ್ಲ ತುಂಬಿದ ಇತಿಹಾಸ ಐತೆ? ಯಾಕೆ ಹೇಳ್ತಾರ ಇವನ್ನೆಲ್ಲ ತುಂಬೇ ಇಲ್ಲ, ನಾವು ಎಲ್ಲಿ ಇಡಂಗಿಲ್ಲ. ನೀವೇನ್ ನೋಡಿ ಬಂದಿರೋದು?
ಅವನ್ನೆಲ್ಲಿ ಇಡುವಂತ ಇತಿಹಾಸವನ್ನು ನಾವು ಕೇಳಿಲ್ಲ, ನೋಡಿಲ್ಲ. ಅವನೆಲ್ಲೂ ಇಡಲಿಕ್ಕೆ ಸಾಧ್ಯ ಇಲ್ಲ. ಯಾವ ತರನಾಗಿ ನಾವು ಕಿಮ್ಮತ್ತು ಕೊಟ್ಟ, ರೊಕ್ಕ ಕೊಟ್ಟ ಟ್ರೆಜುರಿಯನ್ನು ತಂದಾಗ ಆ ಟ್ರೆಜುರಿ ಒಳಗ ಈ ಯಾವ ಕಸಬರ್ಗಿ ಮಸರ್ಗಿ ಅನ್ನುವಂಥದ್ದನ್ನು ನಾವು ಇಡಂಗಿಲ್ಲಲ್ಲ. ಇಟ್ರಂದ್ರೆ ಅದಕ್ಕೆ ಬೆಲೆ ಬರಂಗಿಲ್ಲಲ್ಲ. ಹಾಗೆ ಆ ಟ್ರೆಜುರಿ ಒಳಗ ಬೆಳ್ಳಿ ಬಂಗಾರ ಆ ಯಾವ ಮಡಿ ಬಟ್ಟೆಗಳನ್ನ ಹೊಸ ಬಟ್ಟೆಗಳನ್ನ ಇಟ್ಟಾಗ ಆ ಟ್ರೆಜುರಿಗೆ ಬೆಲೆ ಬರ್ತದ. ಹಾಗೆ ಈ ದೇಹ ಅನ್ನುವಂತ ಈ ಒಂದು ಟ್ರೆಜುರಿ ಇದ್ದಂಗ ಈ ದೇಹ ಅನ್ನುವಂತ ಟ್ರೆಜುರಿ ಒಳಗ ಕಿಮ್ಮತ್ತಿನ ಸಾಮಾನುಗಳದಾವ. ಇವನ್ನೇನಾದ್ರ ನೀವು ಡೂಪ್ಲಿಕೇಟ್ ಹಾಕ್ಸಕ್ ಹೋದ್ರೆ ಅಂದ್ರೆ ಅವು ಬೇರೆನ ಹಾಕವು, ಫಜೀತ್ ಹಾಕವು. ಇವು ಡೂಪ್ಲಿಕೇಟ್ ಹಾಕಕ್ ಬರಂಗಿಲ್ಲ, ಇವನು ಸೆಕೆಂಡ್ ಹ್ಯಾಂಡ್ ಹಾಕಕ್ಕೂ ಬರಂಗಿಲ್ಲ ಇವನ. ಆದ್ರೆ ಒರಿಜಿನಲ್ ಕೊಟ್ಟ ಕಳ್ಸ್ಯಾನ ಭಗವಂತ, ಎಲ್ಲವನ್ನ ಕೊಟ್ಟ ಕಳ್ಸ್ಯಾನ. ಇಟ್ಟದಂಗ ಹೇಳಿದ್ನಲ್ಲ, ಈ ಯಾವ ಕಿಮ್ಮತ್ತಿನ ಶರೀರ ಅನ್ನುವಂತ ಟ್ರೆಜುರಿ ಒಳಗ ಏನು ತುಂಬಬೇಕು ಅಂತಂದ್ರ ಅಲ್ಲಿ ಹೆಂಗ ಕಸಬರಿಗೆ ಇಡಂಗಿಲ್ಲ, ಅಲ್ಲಿ ಹೆಂಗ ಮಸರು ಇಡಂಗಿಲ್ಲ, ಈ ದೇಹ ಅನ್ನುವಂತ ದೇವಾಲಯದೊಳಗ ವಿಜಯ ಮಹಾಂತಪ್ಪಗಳವರ ನುಡಿಗಳನ್ನು ತುಂಬಬೇಕು. ಈ ಕಣ್ಣು ತುಂಬ ಈ ಯಾವ ಮಂಟಪವನ್ನು ನೋಡಬೇಕು. ಅಂದಾಗ ಈ ಶರೀರ ಎನ್ನುವಂತ ಟ್ರೆಜುರಿಗೆ ಕಿಮ್ಮತ್ತು ಬರ್ತದ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಸಮಯ ಬಹಳ ಆಗ್ತಾ ಇದೆ ಅಂತ ಅನಿಸ್ತದ, ಯಾಕಂದ್ರೆ ಆಗಿದೆ. ಮತ್ತ ನಂತರ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದ ಆಗ್ಬೇಕು. ಹಿಂಗ ಮತ್ತೆ ಟೈಮ್ ಆಗ್ತಾ ಹೋದ್ರೆ ಹಿಂಗ ಹಳ್ಳಿ ಒಳಗ ಒಂದ್ಸಲ ಹಿಂಗ ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಕಾರ್ಯಕ್ರಮಕ್ಕೆ ಹೋದಾಗ ಒಬ್ಬ ಬಾರ್ಕೋ ತಗೊಂಡ್ ಬಂದಿದ್ದ. ಬಾರ್ಕೋ ತಗೊಂಡ್ ಬಂದವ, ಯಾಕೆ ಹೋತಮ್ಮ ಬಾರ್ಕೋ ತಗೊಂಡ್ ಬಂದಿ ಏನ್? ಏ ಇಲ್ಲ ಇಲ್ಲ, ಮಾತಾಡ್ರಿ ಮಾತಾಡ್ರಿ ಅಂತ. ಇಲ್ಲ ಬಿಡು, ಮಾತಾಡ್ರಿ ಮಾತಾಡ್ರಿ ಅಂದ. ಮಾತಾಡ್ರಿ ಮಾತಾಡ್ರಿ ಅಂದ್ರೆ, ಅಲ್ಲ ನೀ ಬಾರ್ಕೋ ತಗೊಂಡು ಯಾಕೆ ಬಂದಿದ್ದಿ? ಓಡಾಡಕತ್ತಿದ್ರಿ ಒಂದ್ 5 ನಿಮಿಷ ಆದ್ಮೇಲೆ ಮಾತಾಡಂದ್ಮ್ಯಾಗ ಮಾತಾಡಕ ಓಡಾಡಕತ್ತಿದ. ಓಡಾಡಕತ್ತಿದ್ಮ್ಯಾಗ ಆವಾಗ ಯಾಕೆ ಓಡಾಡಕತ್ತಿದ್ದೆ?
ಅಜ್ಜಾರ ಮಾತಾಡ್ರಿ.
ಇಲ್ಲ ಇಲ್ಲ, ಮಾತಾಡ್ರಿ.
ಇಲ್ಲಿ ಮಾತಾಡ್ತಾರೆ.
ಅಲ್ಲ ನಾವು ಕೇಳಾಕತ್ತೀವಿ, ಒಂದ್ 6 ಗಂಟೆಯಿಂದ ಶುರು ಮಾಡಿರಿ, ಇಟ್ಟತ್ತಾದ್ರೂ ಹತ್ತಾದ್ರೂ ಮುಗಿಸೋ ಅಲಗಿರಿ.
ಅವ್ರಿಗೆ ಆಶೀರ್ವಾದ ಕೊಟ್ಟಿದ್ದು ಮಾತಾಡ್ಸನ್. ಮುಗಿದ ಮೇಲೆ ಹೌದಿಲ್ಲ. ಹಾಂ.
ಸಮಯ 10, ಬಾಯಿಗೆ ತುತ್ತು, ಕದ ಒತ್ತು, ಕೌದಿ ಎತ್ತು, ನಿದ್ದೆ ಹತ್ತು, ಇವೆಲ್ಲ ಬರಕತ್ತಾವ್ರಿ. ಈ ಬರೋ ಹೊತ್ನ್ಯಾಗ ಮತ್ತೆ ಒಂದೊಂದ ಬರ್ತಿರ್ತಾವಂತ. ಫಸ್ಟಿಗೆ ಬರ್ತಕ್ಕಂಥದ್ದು ಆಕಳಿಕೆ ಅವು. ಯಾವ್ದ್ರಿ? ಆಕಳಿಕೆ ಅವು. ಎರಡನೇದು ಬರ್ತಕ್ಕಂಥದ್ದು ಬ್ಯಾಸರಿಕೆ ಅವು. ಬ್ಯಾಸರಿಕೆ, ಈ ಬ್ಯಾಸರಿಕೆ ಬರ್ತದ್ರಿ. ಆಕಳಿಗೆ ಬಂದ ತಕ್ಷಣ, ಆಕಳಿಸಿದ ತಕ್ಷಣ ಬ್ಯಾಸರ, ಸ್ವಲ್ಪ ಬ್ಯಾಸರಿಕೆ ಅವು. ಅದಾದ್ಮ್ಯಾಗ ಬರ್ತಕ್ಕಂಥದ್ದು ತೂಕುಡಿಕೆ ಅವು. ಸ್ವಲ್ಪ ಹಂಗ ನಿದ್ದೆ ಬರ್ತದೆ, ತೂಕುಡಿಕೆ. ಅದನ್ನ ಆದ್ಮ್ಯಾಗ ಮತ್ತೆ ಬರ್ತದೆ ಒಡಮುರಿಕೆ ಅವು. ಅಂದ್ರೆ ಏನೋ ಒಂದ್ ಸ್ವಲ್ಪ ಮಗ್ಗಲು ಯಾರಿಗಾರ ಹಚ್ಚಿ ಕುಂದ್ರದು ಈಗ ಇತ್ತದ ಬಾ ಅಂದ್ರೆ ಕರೆಯೋದು ಏನು ಉದ್ದೇಶ ಅಂದ್ರೆ ಆಕಿ ಈಗ ಹಚ್ಚಿ ಕುಂದ್ರದ ಅಂತ. ಒಂದ್ ಸ್ವಲ್ಪ ನೀನ್ ಆಸೆ ನನಗಿರ್ಲಿ, ನಾನು ಆಸೆ ಇದು ಆದ್ಮ್ಯಾಗ ಬರ್ತಕ್ಕಂಥದ್ದು ನಿಧಿ ಬಡಿದು. ಇದು ಎಲ್ಲ ಆದ್ಮ್ಯಾಗ ಮತ್ತೆ ಬರ್ದಾಗ ಎದ್ದು ಹೋಗೋದು. ಇವು ಒಂದೊಂದ್ ಕಡೆ ಹಾಕಿರ್ತಾವ್ರಿ, ಒಂದೊಂದ್ ಕಡೆ ಹೋದಲ್ಲಿ ಹಿಂಗೆ ಹಾಕಿರ್ತಾವ. ಅವಾಗ ಅವಾಗ ಹಿಂಗ ಓಡಾಡಕತ್ತಿದ್ದ, ಯಾಕೆ ಓಡಾಡಕತ್ತಿದೆ ಅನ್ನ, ಯಾಕೆ ಓಡಾಡಕತ್ತಿದೆ ಅನ್ನೋತ್ತಾಗ, ಏ ನಿಂತಮ್ಮ, ನೀ ಓಡಾಡೋದು ನಿಲ್ಲಿಸಿದ್ರೆ ನಾ ಮಾತಾಡ್ತೀನಿ, ಎಲ್ಲಿಗ ಮಾತಾಡ, ಏ ಮಾತಾಡ ಮಾತಾಡ. ಅಲ್ಲ ಯಾಕೆ ಓಡಾಡ, ಯಾಕಿಲ್ರಿ ಅದನ್ನ ಹೇಳಿದ್ನಲ್ರಿ, ಅವಾಗಿಂದ ಶುರು ಮಾಡಿರಿ, ಇನ್ನೂ ಬಿಡಲಾಗಿರ್ರಿ. ನಿಮ್ಮನ್ನೇನು ಕರ್ಕೊಂಬಂದ್ ಹಚ್ಚಾರ ನೋಡ್ರಿ, ಅವ್ರು ಹುಡುಕಾಡಕತ್ತೀನಿ ಅನ್ನಂತಾವ. ಏನಿಲ್ಲ, ಸುಮ್ಮನೆ ತಮಗ ಸಂತೋಷಕ್ಕಾಗಿ ಹೇಳಿದ್ವಿ. ಹಾಗೆ ಮಹಾತ್ಮರ ದರ್ಶನ, ಆಶೀರ್ವಾದ, ಆಶೀರ್ವಚನ ಅನ್ನುವಂಥದ್ದು ಏನೈತಲ್ಲ, ಅವು ಅಮೂಲ್ಯವಾಗಿರ್ತಕ್ಕಂಥ ರತ್ನಗಳಿದ್ದ ಹಾಗೆ. ಎಲ್ಲಾ ಕಡೆಗೆ ಎಲ್ಲಾ ವಸ್ತುಗಳು ಸಿಗಂಗಿಲ್ಲ. ನಿಮಗ ಬೆಳ್ಳಿ ಸಿಗ್ಬೋದು, ನಿಮಗ ಬಂಗಾರ ಸಿಗ್ಬೋದು, ನಿಮಗ ಬಟ್ಟೆಗಳು ಸಿಗ್ಬೋದು, ನಿಮಗ ಆಸ್ತಿ ಸಿಗ್ಬೋದು, ನಿಮಗ ಐಶ್ವರ್ಯ ಸಿಗ್ಬೋದು, ನಿಮಗ ಅನ್ನ ಸಿಗ್ಬೋದು, ನಿಮಗ ನೀರು ಸಿಗ್ಬೋದು, ನಿಮಗೆ ಏನೆಲ್ಲ ಸಿಗ್ಬೋದು ಈ ಜಗತ್ತಿನೊಳಗ. ಕಾರ, ಬಂಗಲೆ, ಏನ್ ಬೇಕಾದ ಹೊನ್ನ, ಹೆಣ್ಣ, ಮಣ್ಣ ಎಲ್ಲವೂ ಸಿಗ್ಬೋದು. ಆದ್ರೆ ಒಂದು ಮಾತನ್ನು ತಿಳ್ಕೊಳ್ಳಿ, ಸತ್ಯ ಮಾತು ಏನು ಅಂತಂದ್ರೆ ಜಗದ್ಗುರು ಮತ್ತು ಮಹಾತ್ಮರ ಆಶೀರ್ವಚನ ಅನ್ನುವಂಥದ್ದು ಸಿಗಲಿಕ್ಕೆ ದುರ್ಲಭ. ಅದು ಸಿಗುತ್ತದಂದ್ರೆ ಅದು ಸಂಕನೂರು ಗ್ರಾಮದ ಈ ಯಾವ ಮಂಟಪದ ಉದ್ಘಾಟನೆ ಸಮಾರಂಭದಲ್ಲಿ. ಮತ್ತೆ ಇದು ಉದ್ಘಾಟನೆ ಆಯ್ತಂದ್ರೆ ನಾಳೆ ನಾಡಿದ್ದು ಸಿಗುವಂಥದ್ದು ಸಿಗ್ತದೆ, ಸಿಗಂಗಿಲ್ಲ. ಅದಕ್ಕೆ ಇಂಥ ಈ ಯಾವ ಸಂದರ್ಭದೊಳಗ ಒಂದಿಷ್ಟು ಮೈಂಡ್ ಬ್ಲಾಕ್ ಆಗಿರ್ತದ, ಒಂದಿಷ್ಟು ತಲೆ ಅಪ್ಸೆಟ್ ಆಗಿ ಹೋಗ್ಬಿಟ್ಟಿರ್ತದ. ತಲೆ ಅನ್ನುವಂಥದ್ದು ಏನಾಗಿರ್ತದ, ಅಪ್ಸೆಟ್ ಆಗಿ ಹೋಗ್ಬಿಡ್ತದ. ಈ ಅಪ್ಸೆಟ್ ಆಗಿ ಬಹಳ busy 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 work ಮಾಡಿ ವರ್ಕ್ ಮಾಡಿ ಕೆಲಸ ಮಾಡಿ ಕೆಲಸ ಮಾಡಿ ಟೆನ್ಷನ್ ಆಗಿ ಟೆನ್ಷನ್ ಆಗಿ ಮನುಷ್ಯನ ಬದುಕು ಅನ್ನೋದು ನಾನು ಇರಬಾರ್ದಪ್ಪ ಅನ್ನುವಂತ ಲೆಕ್ಕಕ್ಕೆ ಬಂದಿರ್ತದ, ಲೆವೆಲ್ಗೆ ಬಂದಿರ್ತದ. ಆ ಅಪ್ಸೆಟ್ ಆಗಿರ್ತಕ್ಕಂಥ ಮನಸ್ಸುಗಳು ಯಾವಾಗ ಇದ್ರಂದ್ರೆ ಆ ಅಪ್ಸೆಟ್ ಆಗಿರ್ತಕ್ಕಂಥ ಮನಸ್ಸುಗಳನ್ನ ಸೆಟ್ ಮಾಡ್ತಕ್ಕಂಥ ಒಂದು ಕೇಂದ್ರ, ಸೆಟ್ ಮಾಡ್ತಕ್ಕಂಥ ಒಬ್ರು ಗುರುಗಳು ಯಾರು ಅಂತಂದ್ರೆ ಅದು ಸಂಕನೂರಿನ ಜಗದ್ಗುರು ವಿಜಯ ಮಹಾಂತ ಅಪ್ಪಣ್ಣನವರು, ಸಂಕನೂರಿನ ಮಹಾಮಠ ಅನ್ನುವಂಥದ್ದನ್ನ ನಾವೆಲ್ಲ ತಿಳ್ಕೋಬೇಕು. ಜಗದ್ಗುರು ಮಹಾಸನ್ನಿಧಿಯವರ ಹತ್ರ ಬಂದಾಗ ನಿಮ್ಮ ಅಪ್ಸೆಟ್ ಆಗಿರ್ತಕ್ಕಂಥ ಮನಸ್ಸುಗಳನ್ನ ತೆಗೆದುಕೊಂಡು ಬಂದು ಆ ಗುರುಗಳ ಪಾದಕ್ಕ ಅರ್ಪಣೆ ಮಾಡಿದಾಗ ಆ ಮನಸ್ಸೆಲ್ಲ, ಆ ಮೈಂಡ್ ಎಲ್ಲ ಸೆಟ್ ಆಗಿ ಹೋಗ್ಬಿಡ್ತದ. ಅಂತ ಮೈಂಡ್ ಅನ್ನು ಸೆಟ್ ಮಾಡಿಕೊಂಡು ಮತ್ತೊಂದು ವರ್ಷ ಚಲೋ ನಡೆಸೋದು ನೋಡ್ರಿ ಗಾಡಿನ. ಈ ಗಾಡಿನ ಮತ್ತೊಂದು ವರ್ಷ ಚಲೋ ನಡೆಸಿದ್ರ ಬಹಳ ಸುಂದರವಾಗಿ ನಡೀತದ ಅನ್ನುವಂತ ಮಾತನ್ನ ಈ ದೇಹಕ್ಕೆ ಕಿಮ್ಮತ್ತು ಬರ್ತದ. ಈ ದೇವಾಲಯ ಅನ್ನುವಂತ ದೇಹಕ್ಕೂ ಕಿಮ್ಮತ್ತು ಬರ್ಬೇಕಾಗಿತ್ತಂದ್ರ ಇಷ್ಟೆಲ್ಲ ವಿಚಾರಗಳನ್ನ ನಾವೆಲ್ಲ ಪ್ರೀತಿಯಿಂದ ತೆಗೆದುಕೊಳ್ಬೇಕು. ಈ ಯಾವ ಸಂದರ್ಭದಲ್ಲಿ ಏನಾದ್ರೂ ಒಂದಿಷ್ಟು ಅಲ್ಲ ಸಲ್ಲದ ವಿಚಾರಗಳು ಬಂದಿರ್ತಾವ, ಬ್ಯಾಡದ ವಿಚಾರಗಳು ಬಂದಿರ್ತಾವ, ಅವನ್ನೆಲ್ಲ ಇಲ್ಲೇ ಬಿಟ್ಟು ಬೇಕಾಗಿರ್ತಕ್ಕಂಥ ವಿಚಾರಗಳನ್ನ ತಲೆಯೊಳಗೆ ತುಂಬಿಕೊಂಡು ಹೋಗ್ರಿ, ನಿಮ್ಮ ಬದುಕು ಬಾಳು ಬಂಗಾರ ಆಗ್ತದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ.
ಅಜರ್
ನಾಡಿಗೆ ಆಯುಷ್ಯ, ಆರೋಗ್ಯ, ಸಿರಿ ಸಂಪತ್ತು, ಮಳೆ, ಬೆಳೆ, ದನ ಕನಕ ಎಲ್ಲ ಭೋಗಭಾಗ್ಯಾದಿಗಳನ್ನ ಜಗದ್ಗುರು ವಿಜಯಮಹಾಂತ ಅಪ್ಪಂಗಳವರು ನಮ್ಮ ನಿಮ್ಮೆಲ್ಲರಿಗೆ ಕರುಣಿಸ್ಲಿ ಅಂತ ಹೇಳ್ತಾ ಲಾಸ್ಟ್ ಒಂದು ಮಾತು ಹೇಳ್ತೀನಿ. ತಿರುಗುತ್ತಿದೆ ಋತುಗಳ ರೋಡ್. ಋತುಗಳ ರೋಡ್ ಏನಿರ್ತದ, ತಿರುಗ್ತಿರ್ತದ ಭೂಮಿ ಎನ್ನುವಂಥದ್ದು ಗೋಲಾಕಾರವಾಗಿ ತಿರುಗುತ್ತಿದೆ ಋತುಗಳ ರೋಡ್. ನೀವೆಲ್ಲರೂ ಹಿಡಿಬೇಕು ಜಗದ್ಗುರು ಮಹಾಸನ್ನಿಧಿಯವರ ಕೃಪಾಶೀರ್ವಾದದ ಹ್ಯಾಂಡ್. ಅಂದಾಗ ನಮ್ಮ ನಿಮ್ಮೆಲ್ಲರ ಬದುಕಾಗುವುದು ಗ್ರ್ಯಾಂಡ್ ಅನ್ನುವಂತ ಮಾತನ್ನ ಹೇಳಿ ಎರಡು ಮಾತುಗಳನ್ನ ಜಗದ್ಗುರು ಸನ್ನಿಧಿಯವರ ಪಾದದಲ್ಲಿ ಅರ್ಪಣೆ ಮಾಡ್ತೀನಿ.
ಶಾಂತ.